ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾವು Bhagyalaxmi daravahiಯ ಬುಧವಾರದ ಸಂಚಿಕೆಯನ್ನು ನೋಡೋಣ. ಅದಕ್ಕಿಂತ ಮುನ್ನ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಈ ಸಂಚಿಕೆಯ ಆರಂಭದಲ್ಲಿ ಭಾಗ್ಯವರು ಮತ್ತು ಕುಸುಮ ಅವರು ಮನೆಯಿಂದ ಆಚೆ ಬಂದ್ಬಿಟ್ಟು ಏನತ್ತೆ ಹೀಗಾಗೋಯ್ತು ನಮಗೆ, ನಾವು ಅನ್ಕೊಂಡಿದ್ದೆ ಬೇರೆ ಆಗಿದ್ದೆ ಬೇರೆ, ಏನೇನೋ ಆಗ್ತಾ ಇದೆಯಲ್ಲ ಅಂತ ಹೇಳ್ತಿರ್ತಾರೆ. ಅವಾಗ ಕುಸುಮ ಅವರು ಕೂಡ ಹೇಳ್ತಾರೆ, ಹೌದು ಭಾಗ್ಯ, ನಮ್ಗೇನು ಗೊತ್ತಿತ್ತು ಅವರು ಕಿಶನ್ ಅವ್ರ ಅಣ್ಣ ಅಂತ, ನಾವು ತುಂಬಾನೇ ಜಾಸ್ತಿ ಮಾತಾಡ್ಬಿಟ್ಟಿದ್ದೀವಿ ಅವತ್ತು, ತುಂಬ ಅಂದರೆ ತುಂಬಾನೇ ಮಾಡ್ಬಿಟ್ಟಿದ್ದೀವಿ ಅತಿಯಾಗಿ ಅಂತ ಹೇಳ್ತಾ ಇರ್ಬೇಕಾದ್ರೆ ಭಾಗ್ಯ ಅವರು ಹೇಳ್ತಾರೆ, ಹೌದು ಅತ್ತೆ, ನಮಗೂ ಗೊತ್ತಿರಲಿಲ್ಲ ಇವರು ಕಿಶನ್ ಅವ್ರ ಅಣ್ಣ ಅಂತ, ಆದರೆ ಈಗ ಏನು ಮಾಡೋದು, ಇವರು ಮಾತಿಗೆ ಮೊದಲೇ ನಮ್ಮ ಮೇಲೆ ತುಂಬಾ ಕೋಪ ಮಾಡ್ಕೊಂಡಿದ್ದಾರೆ, ಹಾಗಾಗಿ ಪೂಜನ್ ಮದುವೆ ನಿಂತೋಗ್ಬಿಟ್ರೆ ಪೂಜನ್ ಕತೆ ಏನತ್ತೆ, ಅವಳು ಏನೇನೋ ಆಸೆ ಇಟ್ಕೊಬಿಟ್ಟಿದ್ದಾಳೆ ಕಿಶನ್ನೇ ಮದುವೆ ಆಯ್ತೀನಿ ಅಂತ, ಬಟ್ ಇವ್ರು ಮಾಡಿ ನಮ್ಮ ಮೇಲೆ ತುಂಬಾ ಕೋಪ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಮತ್ತೆ ಕುಸುಮ ಅವ್ರು ಹೇಳ್ತಿರ್ತಾರೆ, ಕಾಮತ್ ಅವರೆಲ್ಲನೂ ಸರಿ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಅವ್ರ ಮಾತಿಗೆ ಬೆಲೆ ಕೊಟ್ಟು ಸರಿಯಾದರೆ ಸರಿ ಹೋಗುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ ಅವಾಗ ಭಾಗ್ಯವರು ಸಹ ಹೇಳ್ತಾ ಇರ್ತಾರೆ, ಹೌದು ಅತ್ತೆ, ನಾವು ಅವತ್ತು ತುಂಬಾನೇ ಜಾಸ್ತಿ ಮಾತಾಡ್ಬಿಟ್ಟಿದ್ದೀವಿ, ಅವರು ಕಾಮತ್ ಅವ್ರ ಮಾತಿಗೆ ಬೆಲೆ ಕೊಟ್ಟು ಈ ಮದುವೆಗೆ ಒಪ್ಪಿಗೆ ಸೂಚಿಸಿದ್ರೆ ಸರಿ, ಇಲ್ಲ ಅಂದ್ರೆ ನಮ್ಮ ಪೂಜನ್ ಕತೆ ಏನು, ನಮ್ಮಿಂದನೇ ಮದುವೆ ಕ್ಯಾನ್ಸಲ್ ಆದಂಗೆ ಆಗುತ್ತೆ, ಈ ವಿಷಯ ಎಲ್ಲ ಗೊತ್ತಾದ್ರೆ ಅಮ್ಮ ತುಂಬಾನೇ ಬೇಜಾರು ಮಾಡ್ಕೋತಾರೆ ಅಂತ ಭಾಗ್ಯ ಅವರು ಹೇಳ್ತಿರ್ತಾರೆ. ಅವಾಗ ಕುಸುಮ ಅವರು ಸಹ ಹೇಳ್ತಿರ್ತಾರೆ, ಹೌದು ಭಾಗ್ಯ, ನನಗಂತೂ ತುಂಬಾನೇ ಭಯ ಆಗ್ತಾ ಇದೆ ಅಂತ ಹೇಳ್ತಾ ಇರ್ಬೇಕಾದ್ರೆ ಭಾಗ್ಯ ಅವ್ರು ಹೇಳ್ತಾರೆ, ನೀವು ಯಾವುದಕ್ಕೆ ಹೆದರ್ಕೋಬೇಡಿ ಅತ್ತೆ, ಕಾಮತ್ ಅವರು ಹೇಳಿದಾರಲ್ಲ ಇದನ್ನೆಲ್ಲ ಸರಿ ಮಾಡಿಬಿಟ್ಟು ಪೂಜೆನೆ ನಮ್ಮ ಮನೆ ಸೊಸೆ ಮಾಡ್ಕೊಂಡೇ ಮಾಡ್ಕೋತೀವಿ ಅಂತ, ನಾವು ಅವ್ರು ಮಾತು ಕೊಟ್ಟಿರೋದಕ್ಕೆ ನಾವು ಕಾಯೋದು ಬಿಟ್ಟರೆ ಬೇರೆ ದಾರಿನೇ ಇಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಕುಸುಮ ಅವರು ಹೌದು ಅಂತ ಹೇಳ್ತಿರ್ತಾರೆ. ಅವಾಗ ಭಾಗ್ಯವರು ಹೇಳ್ತಾರೆ, ಅತ್ತೆ ಇದನ್ನೆಲ್ಲ ನೀವು ಮನೇಲಿ ಹೇಳ್ಬೇಡಿ, ಪೂಜೆಗಾಗ್ಲಿ ಅಮ್ಮಂಗಾಗ್ಲಿ ಇಬ್ರಿಗೆ ಯಾರಿಗೆ ಗೊತ್ತಾದ್ರು ತುಂಬಾನೇ ಕೋಪ ಮಾಡ್ಕೊಂಡು ಕೂಗಾಡ್ತಾರೆ, ಅಮ್ಮನೂ ಗೊತ್ತಾಗ್ಬಿಟ್ರಂತೂ ತುಂಬಾನೇ ಕೋಪ ಮಾಡ್ಕೋತಾರೆ ಅಂತ ಹೇಳಿದಾಗ ಸರಿ ಅಂತ ಹೇಳ್ತಾರೆ. ಅವಾಗ ಭಾಗ್ಯ ಮತ್ತು ಕುಸುಮ ಅವರು ಬಾ ಇವಾಗ ಕ್ಯಾಂಟೀನ್ಗೆ ಹೋಗೋಣ, ತುಂಬಾನೇ ಲೇಟ್ ಆಯಿತು ಅಂತ ಹೇಳಿ ಅಲ್ಲಿಂದ ಇಬ್ಬರೂ ಹೊರಡ್ತಾರೆ. ಅವಾಗ ತಾಂಡವ್ ಮಾತನ್ನ ಕೇಳಿಸ್ಕೊಂಡು ತುಂಬಾನೇ ಕೋಪ ಮಾಡ್ಕೊಂಡ್ರು ಶ್ರೇಷ್ಠ ಹೇಳ್ತಿರ್ತಾರೆ, ನಮಗೆ ತುಂಬಾನೇ ಕಮಿಟ್ಮೆಂಟ್ಸ್ ಇದೆ, ನಿನಗೇನು ತಲೆ ಕೆಟ್ಟಿದ್ಯಾ, ಕೆಲಸ ಬಿಡ್ತೀನಿ ಅಂತ ಹೇಳ್ತಾ ಇರ್ಬೇಕಾದ್ರೆ ತಾಂಡವ್ ಅವ್ರು ಹೇಳ್ತಾರೆ, ನನಗೆ ಆ ಭಾಗ್ಯ ಕೊಡ್ಸಿರೋ ಕೆಲಸ ಬೇಡ, ಅವ್ರನ್ನ ನೋಡಿದಾಗೆಲ್ಲ ನನಗೇನೋ ಭಿಕ್ಷೆ ಹಾಕಿದ್ರು ಅನ್ನೋ ಥರ ಕಾಣಿಸ್ತಾ ಇದೆ. ಅವಾಗ ತಾಂಡವ್ ನಾನಂತೂ ಇವತ್ತು ರೆಸಿಗ್ನೇಷನ್ ಕೊಟ್ಟೆ ಕೊಡ್ತೀನಿ ಅಂತ ಹೇಳಿ ಅಲ್ಲಿಂದ ಆಫೀಸ್ಗೆ ಹೊರಡ್ತಾರೆ. ಈ ಕಡೆ ಶ್ರೇಷ್ಠ, ನಾನು ಇವ್ರನ್ನ ನಂಬ್ಕೊಂಡು ಮದುವೆಯಾಗಿ ಬಂದಿದ್ದೀನಿ, ನಾನು ಲೈಫ್ನ ಹೆಂಗೆಂಗೋ ಲೀಡ್ ಮಾಡಬೇಕು ಅಂತ ಅನ್ಕೊಂಡಿದ್ದೆ, ಇವ್ರು ಇರೋ ಕೆಲಸನ ಬಿಟ್ಬಿಟ್ಟು ಬಂದರೆ ನಾವು ಒಪ್ಪತ್ತು ಊಟಕ್ಕೂ ಕಷ್ಟಪಡಬೇಕಾಗುತ್ತೆ ಭಾಗ್ಯಂತರ, ಇದಕ್ಕೆ ಯಾವುದೇ ಕಾರಣಕ್ಕೂ ಚಾನ್ಸ್ ಕೊಡಬಾರ್ದು, ನಾನು ಆಫೀಸ್ಗೆ ಹೋಗಿ ಅವ್ರನ್ನ ಬೇಗ ತಡಿಬೇಕು ಅಂತೇಳಿ ಶ್ರೇಷ್ಠ ಸಹ ರೆಡಿಯಾಗಕ್ಕೆ ಅಂತ ಹೋಗ್ತಾರೆ. ಇನ್ನು ಈ ಕಡೆ ತಾಂಡವ್ ಅವರು ಆಫೀಸ್ಗೆ ಬಂದಾಗ ಯಾರು ಸಹ ಅವ್ರಿಗೆ ಎದ್ದು ನಿಂತು ಮರ್ಯಾದೆ ಕೊಡಲ್ಲ, ಮತ್ತೆ ಯಾರು ಸಹ ತಾಂಡವನ ನೋಡ್ತಾನೆ ಇರಲ್ಲ. ಅವಾಗ ಅವ್ರು ಅನ್ಕೋತಾ ಇರ್ತಾರೆ, ನಾನೊಬ್ಬ ಸೀನಿಯರ್ ಮ್ಯಾನೇಜರ್ ಆದ್ರೂ ಸಹ ಇಲ್ಲೊಬ್ರು ರೆಸ್ಪೆಕ್ಟ್ ಕೊಡ್ತಾ ಇಲ್ಲ, ಛೀ ಅಂತ ಹೇಳ್ಕೊಂಡು ಹೋಗಿ ಅವರ ಕ್ಯಾಬಿನಲ್ಲಿ ಕೂತ್ಕೋತಾರೆ. ಅವಾಗ ಅವ್ರು ಹೇಳ್ತಾ ಇರ್ತಾರೆ, ನನಗೆ ಇವ್ರು ರೆಸ್ಪೆಕ್ಟ್ ತಗೊಂಡು ನಾನೇನು ಮಾಡಲಿ, ನಾನು ಇವಾಗ ಹೆಂಗಿದ್ರು ರಿಸೈನ್ ಮಾಡ್ತಾ ಇದ್ದೀನಿ, ನನ್ನ ಟ್ಯಾಲೆಂಟ್ಗೆ ಆಚೆ ಕಡೆ ಎಲ್ಲ ಕೆಲಸ ಸಿಕ್ಕೇ ಸಿಗುತ್ತೆ ಅಂತ ಹೇಳಿ ರೆಸಿಗ್ನೇಷನ್ ಕೊಡೋಣ ಅಂತ ಹೇಳ್ಬಿಟ್ಟು ಅವ್ರು ಬಾಸ್ ಕ್ಯಾಬಿನ್ಗೆ ಹೋಗ್ತಾ ಇರ್ತಾರೆ. ಬಾಸ್ ಕ್ಯಾಬಿನ್ ಹತ್ರ ಹೋಗ್ಬಿಟ್ಟು ಡೋರ್ ತೆಗಿತಾ ಇರ್ಬೇಕಾದ್ರೆ ಅಲ್ಲಿಗೆ ಶ್ರೇಷ್ಠ ಅವರು ಬಂದು ಅವ್ರನ್ನ ಎಳ್ಕೊಂಡು ಬಂದ್ಬಿಡ್ತಾರೆ. ಎಳ್ಕೊಂಡು ಬಂದು ತುಂಬಾ ಚೆನ್ನಾಗಿ ಬೈತಾ ಇರ್ತಾರೆ, ನೋಡು ತಾಂಡವ್, ನೀನು ಹುಚ್ಚುಚ್ಚಾಗಿ ಏನೇನೋ ಮಾಡೋಕೆ ಹೋಗ್ಬೇಡ, ಇರೋ ಕೆಲಸನೂ ಕಳ್ಕೊಳ್ಳೋಕ್ಕಾಗೋದಿಲ್ಲ, ನಾನು ಅದಕ್ಕೆ ನಾನು ಅಷ್ಟು ಕಷ್ಟಪಟ್ಟು ನಿನ್ನನ್ನು ಲವ್ ಮಾಡಿ ಮದುವೆ ಆಗಿರೋದು, ನೀನು ಇವಾಗ ಇರೋ ಕೆಲಸನೂ ಬಿಟ್ಬಿಟ್ಟು ಕೂತ್ಕೊಂಡ್ರೆ ನಮ್ಮ ಗತಿ ಏನಾಗುತ್ತೆ ಅಂತ ಯೋಚನೆ ಮಾಡಿದ್ಯಾ ಅಂತ ಹೇಳಿ ತಾಂಡವ್ ಅವ್ರಿಗೆ ಶ್ರೇಷ್ಠ ಅವರು ತುಂಬಾ ಬೈತಾ ಇರ್ತಾರೆ.
ಇನ್ನು ಈ ಕಡೆ ಕನಿಕ್ ಅವರು ಆದಿಯವ್ರ ಜೊತೆ ಮಾತಾಡ್ತಾ ಇರ್ತಾರೆ. Thank you so much bro, ಈ ಮದುವೆ ಕ್ಯಾನ್ಸಲ್ ಮಾಡಿಸಿದ್ದಕ್ಕೆ. ನನಗೆ ಗೊತ್ತಿತ್ತು ನಿನ್ನ ಕೈಲಿ ಮಾತ್ರ ಈ ಮದುವೆನ ಕ್ಯಾನ್ಸಲ್ ಮಾಡೋಕ್ಕಾಗೋದು ಅಂತ ಹೇಳಿ, ಅದಕ್ಕೆ ನಾನು ನಿನಗೆ ಮುಂಚೆನೇ ಇನ್ಫಾರ್ಮ್ ಮಾಡಿ ಕಳಿಸಿದ್ದು. ನಿನಗಾದ್ರೂ ಗೊತ್ತಾಯ್ತಲ್ಲ ಭಾಗ್ಯ ಅವರು ಎಂಥವ್ರು ಅಂತ, ಹಾಗಾಗಿ ನಮ್ಮ ಮನೆ ಅವ್ರ ಪಾಲಾಗ್ಬಿಡೋದು, thank you so much ಅಂತ ಹೇಳ್ತಾ ಇರಬೇಕಾದ್ರೆ ಆದಿಯವರು ಹೇಳ್ತಾರೆ, ನಾನು ನೀನು ಹೇಳಿದ್ದಕ್ಕೆ ಅಂತ ಮದುವೆ ಕ್ಯಾನ್ಸಲ್ ಮಾಡಿದ್ದಲ್ಲ, ನಾನೇ ಅವ್ರನ್ನ ಪರ್ಸ್ನಲ್ ಆಗಿ ನೋಡಿ ಅವ್ರು ಹೆಂಗೆ ಅಂತ ಗೊತ್ತಾಗಿದ್ದಕ್ಕೆ ನಾನು ಮದುವೆನ ಕ್ಯಾನ್ಸಲ್ ಮಾಡಿರೋದು ಅಂತ ಹೇಳ್ತಾ ಇರ್ತಾರೆ. ಇನ್ನು ಈ ಕಡೆ ಕನ್ನಿಕಾ ಅವರು ಅದೇ ಥರ ಹೇಳ್ತಾ ಇರ್ತಾರೆ, ಹೌದು ಬ್ರೋ, ನಾನು ಇವ್ರಿಗೆ ಸರಿ ಇಲ್ಲ ಅಂತ ಹೇಳಿ ಡ್ಯಾಡ್ಗೆ ಮತ್ತು ಬ್ರೋಗೆ ನಾನು ಹೇಳಿದ್ದೆ, ಇಬ್ಬರೂ ಸಹ ನನ್ನ ಮಾತೇ ಕೇಳ್ತಿರ್ಲಿಲ್ಲ, ಇವಾಗ ನೀನು ಹೇಳಿದ್ಮೇಲೆ ಕರೆಕ್ಟ್ ಆಗುತ್ತೆ, ಮದುವೆ ನಡೆಯಲ್ಲ ಅಂತ ಹೇಳಿ ಮಾತಾಡ್ತಾ ಇರ್ಬೇಕಾದ್ರೆ ಅಷ್ಟೊತ್ತಿಗೆ ಅಲ್ಲಿಗೆ ಕಾಮತ್ ಅವರು ಬರ್ತಾರೆ. ಕಾಮತ್ ಅವರು ಬಂದ್ಬಿಟ್ಟು, ಕನಿಕಾ ನಾನು ಆದಿ ಹತ್ರ ಮಾತಾಡಬೇಕು, ನೀನು ಸ್ವಲ್ಪ ಆಚೆ ಹೋಗು ಅಂತ ಹೇಳಿದಾಗ ಕನಿಕಾ ಅವರು ಹೇಳ್ತಾರೆ, ಇನ್ನೇನು ಮಾತಾಡ್ತಿದ್ದೀರಿ ಡ್ಯಾಡ್, ಒಂದು ಬ್ರೋ ಹೇಳಿದ್ರಲ್ಲ ಮದುವೆ ಕ್ಯಾನ್ಸಲ್ ಅಂತ, ಬ್ರೋ ಒಂದ್ಸಲ ಹೇಳಿದ್ಮೇಲೆ ಮುಗೀತು ಮದುವೆ ಕ್ಯಾನ್ಸಲ್, ಆ ಪೂಜೆ ಯಾವತ್ತೂ ನಮ್ಮ ಮನೆ ಸೊಸೆಗೆ ಬರೋಕ್ಕಾಗೋದೇ ಇಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಕಾಮತ್ ಅವರು ತುಂಬಾನೇ ಕೋಪ ಮಾಡ್ಕೊಂಡು, ಕನಿಕಾ ನಾನು ಆದಿ ಹತ್ರ ಸ್ವಲ್ಪ ಮಾತಾಡಬೇಕು, ನೀನು ಇವಾಗ ಆಚೆ ಹೋಗು ಅಂತ ಹೇಳಿದಾಗ ಕನಿಕಾ ಅವರು ತುಂಬಾನೇ ಕೋಪ ಮಾಡ್ಕೊಂಡು ಅಲ್ಲಿಂದ ಆಚೆ ಹೋಗ್ತಾರೆ. ಅವಾಗ ಕಾಮತ್ ಅವರು ಆದಿ ಅವ್ರಿಗೆ ಒಂದು ಮಾತು ಹೇಳ್ತಾರೆ, ಕನ್ನಡದಲ್ಲಿ ಒಂದು ಗಾದೆ ಇದೆ, ಅದೇ ಪ್ರತ್ಯಕ್ಷ ನೋಡಿದ್ರು ಪ್ರಮಾಣಿಸಿ ನೋಡು ಅಂತ. ನೀನು ಯಾವಾಗಲೂ ಅವ್ರನ್ನ ಭೇಟಿ ಮಾಡಿರೋ ಸಮಯ ತಪ್ಪಿರ್ಬೋದು, ಹಾಗಾಗಿ ನಿನಗೆ ಅವ್ರ ಬಗ್ಗೆ ತಪ್ಪು ಅರ್ಥ ಆಗಿದೆ, ಅವ್ರಿಗೂ ಸಹ ನಿನ್ನ ಬಗ್ಗೆ ತಪ್ಪು ಅರ್ಥ ಆಗಿದೆ, ಇಬ್ಬರ ಮಧ್ಯೆನೂ ಹೊಂದಾಣಿಕೆ ಇಲ್ಲ, ಹಾಗಾಗಿ ಅವ್ರು ಭೇಟಿ ಮಾಡಿರೋ ಸಮಯ ಏನೋ ಏರುಪೇರಾಗಿದೆ ಅಂತ ಹೇಳ್ತಾ ಇರಬೇಕಾದ್ರೆ ಆದಿಯವರು ಹೇಳ್ತಾರೆ, ಇಲ್ಲ ನಾನು ಒಂದೆರಡು ಸಲ ಭೇಟಿಯಾಗಿರೋದಕ್ಕೆ ಅಂತಲ್ಲ, ನಾನು ಅವ್ರನ್ನ ತುಂಬ ಹತ್ತಿರದಿಂದ ತುಂಬಾ ಚೆನ್ನಾಗಿ ನೋಡಿದ್ದೀನಿ, ಅವ್ರು ಏನು ಅಂತ ನಾನು ನೋಡಿದ್ದೀನಿ, ನನಗೆ ಗೊತ್ತು ಅವ್ರ ಬಗ್ಗೆ ಎಲ್ಲ ಅಂತ ಹೇಳ್ತಿರ್ತಾರೆ. ಮತ್ತು ನಮ್ಮನೆ ಯಾರದೇ ದುರಾಸೆ ಜನಗಳು ಪಾಲಾಗಬಾರ್ದು ಅಂತ ಹೇಳಿ ನಾನು ಕಿಶನ್ನ ಪೂಜೆ ಜೊತೆ ಮದುವೆ ಆಗೋದು ಬೇಡ ಅಂತ ಹೇಳಿ ಹೇಳಿದ್ದು ಅಂತ ಅವ್ರಿಗೆ ಹೇಳ್ತಾ ಇರ್ತಾರೆ. ಅವಾಗ ಕಾಮತ್ ಅವ್ರು ಹೇಳ್ತಾ ಇರ್ತಾರೆ, ನೋಡಪ್ಪ ಅದೇ ಆ ಭಾಗ್ಯ ಅವ್ರ ಮನೆಯವರಂತೂ ತುಂಬಾ ಒಳ್ಳೆಯವರು, ನೀನು ಯಾವುದೇ ಎರಡು ಭೇಟಿಯಿಂದ ನೋಡ್ಬಿಟ್ಟು ಅವ್ರಿಗೆ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ಯಾ, ನಾನು ಅವ್ರು ಒಳ್ಳೆಯವರು ಅಂತ ನಾನು ಗ್ಯಾರಂಟಿ ಕೊಡ್ತೀನಿ, ಅವರಿಂದ ಈ ಮನೆಗೆ ಯಾವುದೇ ಪ್ರಾಬ್ಲಮ್ ಆಗಲ್ಲ ಅಂತ ಹೇಳಿ ನಾನು ಗ್ಯಾರಂಟಿ ಕೊಡ್ತೀನಿ, ದಯವಿಟ್ಟು ನೀನು ಈ ಮದುವೆಗೆ ಒಪ್ಪಿಗೆ ಸೂಚಿಸು ಅಂತ ಹೇಳ್ಬಿಟ್ಟು ಆದಿಯವ್ರನ್ನ ರಿಕ್ವೆಸ್ಟ್ ಮಾಡ್ತಾ ಇರ್ತಾರೆ. ಅವಾಗ ಆದಿಯವ್ರು ಹೇಳ್ತಾರೆ, ಏನಪ್ಪ ನೀನು ನನ್ನನ್ನು ರಿಕ್ವೆಸ್ಟ್ ಮಾಡ್ತಿದ್ಯಲ್ಲ ನೀನು ಅಂತ ಹೇಳಿದಾಗ, ಹೌದಪ್ಪ ಅವರು ತುಂಬಾ ಒಳ್ಳೆಯವರು, ಅದಕ್ಕೆ ಕಿಶನ್ಗೆ ಪೂಜೆನ ಸೊಸೆಯಾಗಿ ತಂದ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ, ಇಬ್ಬರು ಪರಸ್ಪರವಾಗಿ ಪ್ರೀತಿ ಮಾಡಿದ್ದಾರೆ ಅಂತ ಹೇಳ್ತಾ ಇರಬೇಕಾದ್ರೆ ಆದಿಯವರು ಇದನ್ನೆಲ್ಲ ಸೈಲೆಂಟಾಗಿ ಕೇಳಿಸ್ಕೊತಾ ಇರ್ತಾರೆ. ಸೊ ಅವಾಗ ಕಾಮತ್ ಅವರು ಆದಿಯವ್ರನ್ನ ಹೀಗೆ ರಿಕ್ವೆಸ್ಟ್ ಮಾಡ್ತಾ ಇರ್ತಾರೆ. ಸೊ ವೀಕ್ಷಕರು, ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ. ಇನ್ನು ನೀವು ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ.